Bombat kitchen ಗೆ ಸ್ವಾಗತ. ಸಿಂಪಲಾಗಿ ದಿಢೀರಾಗಿ ಬೆಳಗ್ಗೆ ಮಕ್ಕಳ ಟಿಫನ್ ಬಾಕ್ಸಿಗೆ ಈ ಇಡ್ಲಿಯನ್ನು ಮಾಡಿಕೊಡ್ಬೋದು. ಇದನ್ನು ಮಸಾಲೆ ಇಡ್ಲಿ ಅಂತ ಕೂಡ ಹೇಳ್ತಾರೆ ತುಂಬ ಜನ. ಇದರಲ್ಲಿ ತರಕಾರಿಗಳನ್ನು ಕೂಡ ನೀವು ಹಾಕ್ಬೋದು. ನಾನು ಸಿಂಪಲಾಗಿ ಮನೇಲಿರುವ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹೆಸರುಬೇಳೆ, ಕೊತ್ತಂಬರಿ ಸೊಪ್ಪು ಇವನ್ನು ಹಾಕಿ ಮಾಡಿದ್ದೀನಿ. ನಿಮಗೆ ಇಷ್ಟ ಅನಿಸಿದರೆ ನೀವು ಇದಕ್ಕೆ ತುರಿದ ಕ್ಯಾರೆಟು ಅಥವಾ ಬೀನ್ಸು ಎಲ್ಲ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು. ನೋಡಿ ಯಾವ ರೀತಿಯಾಗಿ ಒಳಗಡೆ ಮೆತ್ತ ಮೆತ್ತಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೂ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ ಈ ರೀತಿಯಾಗಿ ನೀವು ಸಿಂಪಲ್ಲಾಗಿ ಮನೆಯಲ್ಲಿ ಮಾಡ್ಕೋಬೋದು. ರಾತ್ರಿ ನಿಮಗೆ ಇಡ್ಲಿ ನೆನೆಸೋಕ್ಕೆ ನೆನಪಿಲ್ಲ ಅಂತ ಹೇಳಿದರೆ ಬೆಳಗ್ಗೆ ದಿಢೀರಂತ ಎದ್ದು ಇದನ್ನು ಮಾಡ್ಕೋಬೋದು ಟಿಫನ್ ಬಾಕ್ಸಿಗೆ. ಬನ್ನಿ ಹೇಗೆ ಮಾಡೋಣ ಅಂತ ನಮಗೆ ಹೇಳ್ಕೊಡ್ತೀನಿ. ಒಂದು ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ, ಅಥವಾ ನೀವು ಪ್ಯಾನ್ ಇಟ್ಕೊಳ್ಳಿ. ಅದರಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಇದಕ್ಕೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸಣ್ಣ ಸಾಸಿವೆ ಇದ್ದರೆ ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ನಂತರ ಸಾಸಿವೆ ಚಟಪಟ ಆದಮೇಲೆ ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಕೂಡ ಚಟಪಟ ಆಗಲಿ. ನಂತರ ಇಲ್ಲಿ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆನ ಹಾಕಿದ್ದೀನಿ. ನೋಡಿ, ಉದ್ದಿನಬೇಳೆನ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ನಿಮ್ಮ ಹತ್ರ ಬೀನ್ಸ್ ಇತ್ತು ಅಂದರೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ಅಥವಾ ಕ್ಯಾರೆಟ್ ಇತ್ತು ಅಂದರೆ ಅದನ್ನು ತುರಿದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಥವಾ ಕ್ಯಾಪ್ಸಿಕಮ್ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು. ಯಾವುದೇ ತರಕಾರಿ ಕೂಡ ಹಾಕ್ಬೋದು. ನೀವು ಬಟಾಣಿಗಳನ್ನು ಹಾಕ್ಬೋದು ಅಥವಾ ಕಾಳುಗಳನ್ನು ಹಾಕ್ಬೋದು, ಮೊಳಕೆ ಕಾಳುಗಳನ್ನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅದೇ ಚೆನ್ನಾಗಿ ಫ್ರೈ ಮಾಡಿ ಹಾಕಬೇಕು, ಇಲ್ಲಾಂದರೆ ಅದು ನಾವು ಇಡ್ಲಿ ತಯಾರಾದಮೇಲೆ ಹಸಿ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನೀವು ಯಾವುದೇ ತರಕಾರಿ ಹಾಕ್ತೀರಾ ಅಂದರೂ ಅದನ್ನು ಇದೇ ರೀತಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಜಾಸ್ತಿ ಕಪ್ ಮಾಡೋಕ್ಕೆ ಹೋಗಬೇಡಿ, ಇಡ್ಲಿಯಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ, ಕಪ್ ಕಪ್ಪಾಗಿಬಿಡುತ್ತೆ ಇಡ್ಲಿ ಒಳಗೆಲ್ಲ. ನೋಡಿ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಕರಿಬೇವು ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ತಿದ್ದೀನಿ. ಯಾಕಂದರೆ ಇಡ್ಲಿಯಲ್ಲಿ ದೊಡ್ಡ ದೊಡ್ಡ ಪೀಸ್ ಸಿಕ್ಕರೆ ಎಷ್ಟು ಚೆನ್ನಾಗೋದಿಲ್ಲ, ಆದ್ದರಿಂದ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಫ್ರೈ ಆಗಿದೆ. ಈಗ ನಾನು ಅಗದಿ ಸಣ್ಣಗೆ ಇಟ್ಕೊಂಡಿದ್ದೀನಿ. ಮತ್ತು ನೀವು ಅರಿಶಿನ ಪುಡಿ ಹಾಕೋ ಟೈಮಲ್ಲಿ ಸ್ವಲ್ಪ ಅದನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಆಫ್ ಮಾಡಿಕೊಂಡು ಅರಿಶಿನ ಪುಡಿ ಹಾಕಿ, ಇಲ್ಲಾಂದರೆ ಅರಿಶಿನ ಪುಡಿ ಬೇಗ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡಿ ನಾನು ಅರಿಶಿನ ಪುಡಿ ಹಾಕಾದ್ಮೇಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರದಲ್ಲಿ ರವೆ ಹಾಕಿದ್ಮೇಲೆ ಮತ್ತೆ ನಾನು ಗ್ಯಾಸ್ನ ಆನ್ ಮಾಡ್ತೀನಿ. ಇಲ್ಲಿ 1.5 ಕಪ್ಪಷ್ಟು ನಾನು ರವೆನ ತೊಗೊಂಡಿದ್ದೀನಿ. ಇಡ್ಲಿ ರವೆ ಅಂತಿರಲ್ಲ ಅದನ್ನೇ ತೊಗೊಂಡಿದ್ದೀನಿ, ಪ್ಯಾಕೆಟ್ ರವೆ. ನಿಮ್ಮ ಹತ್ರ ಸೂಜಿ ರವೆ ಇತ್ತು ಅಂದರೆ ಅದನ್ನು ಕೂಡ ತೊಗೋಬೋದು. ನಾನು ಇಡ್ಲಿ ರವೆ ಅಂತ ಪ್ಯಾಕೆಟ್ ಸಿಗುತ್ತಲ್ಲ ಅದು ತೊಗೊಂಡಿದ್ದೀನಿ. ಹೊರಗಡೆ ಎಲ್ಲ ಸೂಜಿ ಅಥವಾ ಚಿರೋಟಿ ರವೆ ಅಂತಾರಲ್ಲ ಅದನ್ನು ಕೂಡ ನೀವು ತೊಗೋಬೋದು. ಈಗ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಇದನ್ನು ಚೆನ್ನಾಗಿ ಪರಿಮಳ ಬರೋವರೆಗೂ ಇದನ್ನು ಹುರ್ಕೋಬೇಕು ನಾವು. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅರಿಶಿನ ಪುಡಿ ಹಾಕಿರೋದ್ರಿಂದ, ಹಾಗೂ ಡಿಫ್ರೆಂಟ್ ಆಗಿರೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ನನ್ನ ಅನಿಸಿಕೆ.
ನೋಡಿ, ತುಂಬ ಚೆನ್ನಾಗಿದೆ ಇಡ್ಲಿ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಬೆಳಗ್ಗೆ ಈ ರೀತಿ ಮಾಡೋಕ್ಕೆ ನಿಮಗೆ ಆಗಲಿಲ್ಲ ಅಂದರೆ ಈ ರೀತಿ ನೀವು ಮಾಡ್ಕೊಂಡು ಪೌಡ್ರು ಮಾಡಿಕೊಂಡು ರಾತ್ರಿ ಇಡ್ಬೋದು. ಬೆಳಗ್ಗೆ ಎದ್ದು ಡೆಡಿ ಅಂತ ಏನಿಲ್ಲ, ಒಂದು 5 ನಿಮಿಷದೊಳಗೆ ನಿಮಗೆ ಇಡ್ಲಿ ರೆಡಿಯಾಗುತ್ತೆ. ಒಂದು 5 ಅಂದರೆ ಪ್ರಿಪೇರ್ ಮಾಡೋಕೆ 5 ನಿಮಿಷ ಸಾಕು. ಇಡ್ಲಿ ರೆಡಿ ಆಗೋಕೆ ಒಂದು 15ರಿಂದ 20 ನಿಮಿಷ ಬೇಕು, ಇಡ್ಲಿ ಬೇಯಬೇಕಲ್ವ. ಅದರಿಂದ ಈ ರೀತಿ ನೀವು ರಾತ್ರಿಯೇ ಮಾಡ್ಕೊಂಡು ಇಟ್ಕೋಬೋದು. ಇಲ್ಲಾಂದರೆ ಈ ರೀತಿ ಮಸಾಲೆಗಳನ್ನು ನೀವು ಮಾಡಿಟ್ಕೊಂಡ್ರೆ ಒಂದು ವಾರದ ತನಕ ಏರ್ ಟೈಟ್ ಡಬ್ಬೆಯಲ್ಲಿ ಹಾಕಿಟ್ರೆ ಏನೂ ಕೆಡೋದಿಲ್ಲ. ನೋಡಿ, ಸ್ವಲ್ಪ ರವೆ ಹುರಿದಾದಮೇಲೆ ಪರಿಮಳ ಬಂದಾದಮೇಲೆ ನಾನು ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಯಾಕಂದರೆ ಕೊತ್ತಂಬರಿ ಸೊಪ್ಪು ಫಸ್ಟ್ ಹಾಕಿದರೆ ತೀರಾ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಆಗಿಬಿಡುತ್ತೆ, ಆದ್ದರಿಂದ ಈಗ ಹಾಕಿದ್ದೀನಿ. ನೋಡಿ, ಈ ಮಿಶ್ರಣ ನೀವು ಮಾಡಿ ಏರ್ ಟೈಟ್ ಡಬ್ಬೆಲಿ ಹಾಕಿಟ್ರೆ ಒಂದು ವಾರದ ತನಕ ಏನೂ ಆಗೋದಿಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು ನೀವು. ಮತ್ತು ಕೆಲಸ ಕೂಡ ಬೇಗ ಆಗುತ್ತೆ. ಈ ರೀತಿ ನೀವು ನಾಳೆ ಮಾಡ್ತೀರಾ ಅಂದರೆ ನಿಮಗೆ ಮಾಡೋಕ್ಕೆ ಟೈಮ್ ಇಲ್ಲ, ಬೆಳಗ್ಗೆ ಟೈಮ್ ಆಗಲ್ಲ ಅಂದರೆ ನೈಟ್ ಮಾಡಿ ಇಟ್ಕೊಳ್ಳಿ. ಈ ಥರ ಬೆಳಗ್ಗೆ ಎದ್ದು ಇದಕ್ಕೆ ಏನು ಬೇಕೋ ನೀರೋ ಮೊಸರೋ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಇಡ್ಲಿ ಮಾಡಿದ್ರೆ ಪಟ್ಟನಾಗೆ ಒಂದು 5ರಿಂದ 10 ನಿಮಿಷದ ಒಳಗೆ ನಿಮಗೆ ಮಿಕ್ಸರು ರೆಡಿಯಾಗಿ ನಿಮಗೆ ಇಡ್ಲಿ ಕೂಡ ಒಂದು 15 ನಿಮಿಷದ ಒಳಗೆ ರೆಡಿಯಾಗುತ್ತೆ. ಟೋಟಲ್ ಒಂದು ಕಾಲು ಗಂಟೆದ ಒಳಗೆ ನೀವು ಇದನ್ನು ಮಾಡ್ಕೋಬೋದು ಇಡ್ಲಿನ. ನೋಡಿ, ರೆಡಿಯಾಗಿದೆ. ಈಗ ಇದನ್ನು ನಾನು ಒಂದು ಪ್ಲೇಟಲ್ಲಿ ಹಾಕಿ ತಣಿಯಕ್ಕೆ ಬಿಡ್ತೀನಿ, ಯಾಕಂದರೆ ಅದು ಪೂರ್ತಿ ತಣ್ಣಗಾಗಬೇಕು. ನೋಡಿ, ಗಮ್ಮಂತ ಪರಿಮಳ ಬರ್ತಾ ಇದೆ. ಈಗ ಇದನ್ನು ಕೂಡ ಸಿಮ್ಮಲ್ಲೇ ಇಟ್ಕೊಂಡೆ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ನಾನು ಬೆಳಗ್ಗೆನೇ ಎದ್ದು ಮಾಡ್ಕೊಂಡಿದ್ದೀನಿ ಇದನ್ನು, ಟೈಮ್ ಇತ್ತು ಅಂತ. ನಿಮಗೆ ಆಗಲ್ಲ ಅಂದರೆ ನೈಟ್ ಕೂಡ ಮಾಡಿಟ್ಕೋಬೋದು. ನೋಡಿ, ಈ ರೀತಿಯಾಗಿ ಮಾಡಿ ಇಟ್ಕೋಬೋದು ನೀವು, ಒಂದು ವಾರ ತನಕ ಇಟ್ಕೋಬೋದು, ಏನಾಗೋದಿಲ್ಲ. ನಂತರ ಇದನ್ನು ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ ಇದನ್ನು. ನೋಡಿ, ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ, ಫುಲ್ ತಣ್ಣಗಾಗಲಿ. ನಂತರ ಅದೇ ಒಂದು ಬಾಣಲಿಗೆ ನಾನು ಸ್ವಲ್ಪ ಚಟ್ನಿನ ಮಾಡ್ಕೊತಿದ್ದೀನಿ. ನೋಡಿ, ಹುರ್ಕೊಳ್ತಾ ಇದ್ದೀನಿ ಇಲ್ಲಿ. ಅದೇ ಒಂದು ಬಾಣಲಿಗೆ ಸ್ವಲ್ಪನೇ ಎಣ್ಣೆ ಹಾಕಿ 2 ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೀನಿ. ಹಾಗೆ ಒಂದು 4 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕಿ ಹುರ್ಕೊಂಡು ಇಟ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಖಾರ ಕೂಡ ಹಾಕ್ತಾಯಿಲ್ಲ, ಕಡಿಮೆನೇ ಖಾರ ಮಾಡ್ತಿರೋದು. ಮತ್ತು ನೀವು ಈಗ ಏನು ಉಪ್ಪಿಟ್ಟು ರವೆ ಹುರಿದ್ರಲ್ಲ, ಇದಕ್ಕೆ ಬೇಕಾದರೆ ನಿಮಗೆ ಇಷ್ಟ ಇದ್ದರೆ ನೀವು ಖಾರ ತಿಂತೀರ ಅಂದರೆ ಸಣ್ಣ ಸಣ್ಣದಾಗಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಂತರ ನಾನು ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅಷ್ಟು ಹುಳಿನೂ ಇಲ್ಲ, ಅಷ್ಟು ಫ್ರೆಶ್ಶೂ ಇಲ್ಲ, ಆ ರೀತಿಯಾಗಿದೆ ಇದು. ಸ್ವಲ್ಪ ಹುಳಿ ಬಂದಿದೆ ಅಷ್ಟೇ. ಅಂದರೆ ಇದು ನಿನ್ನೆ ತಂದಿರೋದು, ನಿನ್ನೆ ಸಂಜೆ ತಂದಿರೋ ಮೊಸರು. ನಾನು ಬೆಳಗ್ಗೆ ಎದ್ದು ಪ್ಯಾಕೆಟ್ ತೆಗೆದು ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಳಿ ಇದೆ ಮೊಸರು. ನೋಡಿ, ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ ಅಷ್ಟೇ. ಹೀಗೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು, ಯಾಕಂದರೆ ಒಂದೇ ಸರಿ ಹಾಕಿದರೆ ಎಷ್ಟು ಹಾಕಬೇಕು ಅಂತ ಗೊತ್ತಾಗೋದಿಲ್ಲ. ಟೋಟಲ್ ನಾನು ಅರ್ಧ ಕಪ್ ತೊಗೊಂಡಿದ್ದೀನಿ. 1.5 ಕಪ್ಪು ರವೆಗೆ ಇಲ್ಲಿ ಅರ್ಧ ಕಪ್ ಅಷ್ಟು ಹಾಕಿದರೆ ಸಾಕು.
ನೋಡಿ, ನಾನು ಅರ್ಧ ಕಪ್ ಹಾಕಿದ್ದೀನಿ. ನಂತರದಲ್ಲಿ ಇದಕ್ಕೆ ನಾವು ನೀರು ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಅರ್ಧ ಕಪ್ಪೇ ಸಾಕು, ಜಾಸ್ತಿ ಹಾಕಬೇಡಿ. ನನಗೆ ಹುಳಿ ಬಂದರೂ ಅಷ್ಟು ತಿನ್ನಂಗೆ ಅನಿಸೋದಿಲ್ಲ, ಆದ್ದರಿಂದ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿನೂ ಕೂಡ ಹಾಕಿಲ್ಲ. ನಿಮಗೆ ಹುಳಿ ಹುಳಿ ಬರಬೇಕು ಅಂದ್ಕೊಂಡ್ರೆ ಸ್ವಲ್ಪ ಮೊಸರು ಜಾಸ್ತಿ ಹಾಕಿದ್ರೆ ಅಡ್ಡಿಲ್ಲ, ಏನು ತೊಂದರೆ ಇಲ್ಲ. ನೋಡಿ, ನಂತರ ಇದನ್ನು ಒಂದು ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಮಗೆ ಕರೆಕ್ಟಾಗಿ ಇಡ್ಲಿ ಮಾಡೋದು ಗೊತ್ತಿರುತ್ತಲ್ವ, ಆ ಹದಕ್ಕೆ ಬರಬೇಕಿದು. ಒಂದೇ ಸರಿ ಹಾಕ್ಕೋಬೇಡಿ ನೀರನ್ನ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಎಷ್ಟು ಹಾಕಬೇಕು ಅಂತ ಗೊತ್ತಾಗಲ್ಲ. ಜಾಸ್ತಿ ಇದ್ದರೆ ಸ್ವಲ್ಪ ಕಡಿಮೆ ಮಾಡೋಕ್ಕೆ ಮತ್ತೆ ಕಷ್ಟ ಆಗುತ್ತೆ. ಕಡಿಮೆ ಆದರೆ ಬೇಕಾದ್ರೆ ಹಾಕ್ಕೋಬೋದು. ನೋಡಿ, ಆದ್ದರಿಂದ ನಿಮಗೆ ಬೆಳಗ್ಗೆ ಟೈಮ್ ಆಗಲ್ಲ ಅಂದರೆ ನೀವು ರಾತ್ರಿನೇ ಹುರಿದು ನೋಡಿ, ನಾನು ಹೇಳಿದ್ನಲ್ಲ, ಹುರಿದಿಟ್ಕೊಂಡ್ರೆ ಬೆಳಗ್ಗೆ ಈ ರೀತಿ ಕಲಸ್ಬಿಟ್ಟು ಆರಾಮಾಗಿ ಪಟ್ಟನಂಗೆ ಇಡ್ಲಿ ಮಾಡ್ಕೋಬೋದು ನೀವು. ನೋಡಿ, ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಇಡ್ಲಿ ಉಬ್ಬಿ ಬರುತ್ತೆ ನಿಮಗೆ. ನೋಡಿ, ಈ ಒಂದು ಹದಕ್ಕೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಕರೆಕ್ಟ್ ಹದವಾಗಿ ಎಲ್ಲ ಒಂದು ಸಾಮಗ್ರಿಗಳನ್ನು ಹುರಿದಿರೋದ್ರಿಂದ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ, ಈ ಹದಕ್ಕೆ ನನಗೆ ಸಾಕು ಅನ್ನಿಸ್ತೀಗ. ನೋಡಿ, ಈ ಹದ ಸಾಕೀಗ ಇಡ್ಲಿ ಮಾಡೋಕ್ಕೆ. ನಂತರದಲ್ಲಿ ನಾವು ಒಂದು 10 ನಿಮಿಷ ಇದನ್ನು ಮುಚ್ಚಿಡಬೇಕಾಗುತ್ತೆ. ನೋಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 10 ನಿಮಿಷ ಇದನ್ನು ನಾವು ಮುಚ್ಚಿಡಬೇಕು. ಯಾಕಂದರೆ ಇದು ರವೆ ಇದೆಯಲ್ಲ, ನೀರೆಲ್ಲ ಹೀರ್ಕೊಂಡು ಮತ್ತೆ ದಪ್ಪ ಆಗುತ್ತೆ ಅದು. ಆದ್ದರಿಂದ 10 ನಿಮಿಷ ಇದನ್ನು ಮುಚ್ಚಿಡಬೇಕು. ನಾವು ಇನ್ಸ್ಟೆಂಟಾಗೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಇದು, ಮತ್ತು ಬೇಗ ಕೂಡ ಆಗುತ್ತೆ. ಟೋಟಲ್ಲು ನಿಮಗೆ ರವೆ ಹುರಿಯೋಕ್ಕೆ ಒಂದು 10 ನಿಮಿಷ ಅಂತ ಇಡೀರಿ, ಎಲ್ಲ ಬೇಡ ಒಂದು 7ರಿಂದ 8 ನಿಮಿಷ. ನಂತರ ಮಿಕ್ಸ್ಚರ್ನ ಮಿಕ್ಸ್ ಮಾಡಿ ಇಡೋಕ್ಕೆ ಒಂದು 10 ನಿಮಿಷ ಆಯಿತು. 10 10 20 ನಿಮಿಷ ಆಯಿತು. 20 ನಿಮಿಷ ಅಂದರೆ ಬೇಯೋಕ್ಕೆ ಒಂದು 15 ನಿಮಿಷ, 20 ಅಂದರೆ ಒಂದು ಅರ್ಧ ಗಂಟೆ ಒಳಗೆ ನಿಮಗೆ ರುಚಿಯಾದ ಇಡ್ಲಿ ರೆಡಿಯಾಗುತ್ತೆ. ನೋಡಿ, ನಂತರ ನಾನು ಚಟ್ನಿನ ಮಾಡ್ಕೊಳ್ತಾ ಅದು ಇಟ್ಟಿದ್ದೀನಿ ನೆನೆಯೋಕ್ಕೆ. ನಂತರ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ, ಸ್ವಲ್ಪ ಹುರಿಗಡಲೆ, ನಂತರ ನಾವು ಹುರಿದಿರುವಂಥ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ನಂತರ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, ನಂತರ ನೀರು, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಚಟ್ನಿ ರೆಡಿಯಾಗಿದೆ ಸಿಂಪಲ್ಲಾಗಿ. ನಂತರ ಒಂದು 10 ನಿಮಿಷ ಆಗಿದೆ ನೋಡಿ. ಈಗ ನಮಗೆ ರವೆ ಕೂಡ ದಪ್ಪ ಅನಿಸುತ್ತೆ ನೋಡಿ. ಆವಾಗ ನೋಡಿ ಎಷ್ಟು ತೆಳ್ಳಗಿತ್ತು, ಇವಾಗ ನೋಡಿ ಉಬ್ಕೊಂಡಿದೆ. ಈಗ ಇವಾಗ ನಮಗೆ ಸ್ವಲ್ಪ ಬೇಕು ಅನಿಸಿದ್ರೆ ನಾವು ನೀರು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಕಾಲು ಟೀ ಸ್ಪೂನಷ್ಟು ನಾನು ಇಲ್ಲಿ ಸೋಡಾನ ಹಾಕಿದ್ದೀನಿ, ಅಡುಗೆ ಸೋಡಾನ ಹಾಕಿದ್ದೀನಿ. ಕಾಲು ಟೀ ಸ್ಪೂನ್ ಅಷ್ಟೇ ಹಾಕಿ, ಜಾಸ್ತಿ ಏನು ಬೇಕಾಗೋದಿಲ್ಲ. ಯಾಕಂದರೆ ಮೊಸರು ಹಾಕಿರೋದ್ರಿಂದ ಚೆನ್ನಾಗಿ ಅದು ಉಬ್ಬುತ್ತೆ. ನೋಡಿ, ಸೋಡಾ ಹಾಕಿದ್ಮೇಲೆ ನಾನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡೆ. ನನಗೆ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ನಾನು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ತೀನಿ. ಕೆಲವೊಬ್ರು ಹೀಗೆ ಹೇಳ್ತಾರೆ ಸೋಡಾ ಹಾಕಿದ್ಮೇಲೆ ನೀರು ಮಿಕ್ಸ್ ಮಾಡಬಾರ್ದು ಅಂತ. ಗಟ್ಟಿ ಬಂದರೆ ಏನು ಮಾಡೋಕ್ಕೆ ಬರೋದಿಲ್ಲ, ಯಾಕಂದರೆ ಇದೇ ರೀತಿ ನಾವು ಗಟ್ಟಿನೇ ನಾವು ಇಡ್ಲಿ ಪ್ಲೇಟಲ್ಲಿ ಹಾಕಿಟ್ರೆ ಇಡ್ಲಿ ತುಂಬ ಗಟ್ಟಿ ಬಂದ್ಬಿಡುತ್ತೆ. ಆದ್ದರಿಂದ ಕರೆಕ್ಟ್ ಹದದಲ್ಲಿ ನಾವು ಇದನ್ನು ಇಡ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಇಡ್ಲಿ ಪ್ಲೇಟಲ್ಲಿ ಹಾಕಿದ್ರೆ ಇಡ್ಲಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಆದ್ದರಿಂದ ನಾನು ಸ್ವಲ್ಪನೇ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ ಇದಕ್ಕೆ. ಆದರೆ ಸೋಡಾ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡುವಾಗ ನಮಗೆ ಗುಳ್ಳೆ ಗುಳ್ಳೆ ಥರ ಬುರುಗು ಬುರುಗು ಬರುತ್ತೆ ನಮಗೆ. ಯಾಕಂದರೆ ಚೆನ್ನಾಗಿ ಬುರುಗು ಬಂದರೆ ಅಷ್ಟೇ ನಮಗೆ ಇಡ್ಲಿ ಮೆತ್ತ ಮೆತ್ತಗಾಗಿ ಚೆನ್ನಾಗಿ ಬರೋದು, ಫ್ಲಫಿ ಫ್ಲಫಿಯಾಗಿ. ನೋಡಿ, ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಬೇಗ ಆಗುತ್ತೆ. ಅರ್ಧ ಗಂಟೆ ಒಳಗೆ ನೀವು ಇದನ್ನು ಟಿಫನ್ನ ರೆಡಿ ಮಾಡ್ಕೋಬೋದು. ನೋಡಿ, ಈಗ ನೋಡಿ ಸ್ವಲ್ಪ ಉಬ್ಬು ಉಬ್ಬು ಥರ ಕಾಣ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಯಾಕಂದರೆ ಸೋಡಾ ಹಾಕಿದ್ಮೇಲೆ ಸ್ವಲ್ಪ ಉಬ್ಬುತ್ತೆ ಅದು ಹಿಟ್ಟು. ಈ ಹದಕ್ಕೆ ಬಂದರೆ ಸಾಕು. ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರ ಇಡ್ಲಿ ಅಷ್ಟು ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಇಷ್ಟು ಸಾಕು. ನಂತರ ಒಂದು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ಇಡ್ಲಿ ಪ್ಲೇಟಿಗೆ ಎಲ್ಲ ಹಾಕೋಣ ಇದನ್ನು. ನಾನು ಎರಡು ಇಡ್ಲಿ ಪ್ಲೇಟಲ್ಲಿ ಫುಲ್ಲಾಗಿದೆ ಅದು. ಮತ್ತು ಇಡ್ಲಿ ಪ್ಲೇಟಲ್ಲಿ ಮುಕ್ಕಾಲು ಭಾಗದಷ್ಟೇ ಹಿಟ್ಟನ್ನು ಅಷ್ಟೇ ಹಾಕಬೇಕು ನಾವು. ಮಿಕ್ಸ್ಚರ್ನ ಫುಲ್ ಹಾಕಬೇಡಿ, ಯಾಕಂದರೆ ಇಡ್ಲಿ ಉಬ್ಬುತ್ತೆ ನಂತರದಲ್ಲಿ. ಮುಕ್ಕಾಲು ಭಾಗ ಹಾಕಿದರೆ ಸಾಕಾಗುತ್ತೆ. ನೋಡಿ, ಒಂದು ಎರಡು ಪ್ಲೇಟಿಗೆ ಹಾಕ್ಕೊಂಬಂದಿದ್ದೀನಿ. ಜೊತೆಗೆ ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಕಾಯೋಕೆ ಇಟ್ಟಿದ್ದೆ ನಾನು. ಈ ನೀರು ಕೂಡ ಕಾದಿದೆ. ಈಗ ನಾವು ಪ್ಲೇಟನ್ನು ಇಡ್ಲಿ ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಒಂದು 15 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 5ರಿಂದ 10 ನಿಮಿಷ ಹೈ ಫ್ಲೇಮಲ್ಲಿ ಇಡಿ, ನಂತರ 5 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೋಡಿ, 15 ನಿಮಿಷ ಆದಮೇಲೆ ಇಡ್ಲಿ ಕೂಡ ಚೆನ್ನಾಗಿ ಉಬ್ಬಿದೆ. ಒಂದ್ಸರಿ ಬೆಂದಿದೆಯೋ ಇಲ್ಲ ಅಂತ ಒಂದು ಫೋರ್ಕ್ನ ಸಹಾಯದಿಂದ ಅಥವಾ ಕಡ್ಡಿ ಸಹಾಯದಿಂದ ಚುಚ್ಚಿ ನೋಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಬೆಂದಿದೆ. ಚಮಚಕ್ಕೆ ಅಂಟ್ಕೊತಾ ಇಲ್ಲ ಹಿಟ್ಟು, ಚೆನ್ನಾಗಿ ಬೆಂದಿದೆ. ಇದೇ ರೀತಿ ಪಟ್ಟನಂಗೆ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಮಾಡ್ಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ. ತರಕಾರಿಗಳು ಹಾಕಿದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ನೋಡಿ, ನಾನು ನಿಮಗೆ ಮುರಿದು ಕೂಡ ತೋರಿಸ್ತೀನಿ. ಮತ್ತು ಬಿಸಿ ಬಿಸಿ ಇದ್ದಕ್ಕೆ ತೆಗಿಯೋಕ್ಕೆ ಹೋಗಬೇಡಿ, ಯಾಕಂದರೆ ಇಡ್ಲಿ ಮುರಿದೋಗ್ಬಿಡುತ್ತೆ. ಆದ್ದರಿಂದ ಇನ್ಸ್ಟೆಂಟಾಗಿ ಮಾಡಿರೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ ಇಡ್ಲಿ ಇದು.
ನೋಡಿ, ತುಂಬ ಬಿಸಿ ಇದ್ದ ತೆಗೆಯೋಕೆ ಸ್ವಲ್ಪ ತಣ್ಣಗಾಗಬೇಕು. ಮುರಿದು ತೋರಿಸಿ ನೋಡಿ ಯಾವ ರೀತಿಯಾಗಿ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಮತ್ತು ಎಷ್ಟು ಸಾಫ್ಟಾಗಿದೆ ಒಳಗಡೆ ಎಲ್ಲ. ಇದೇ ರೀತಿ ನೀವು ಕೂಡ ಮಾಡ್ಕೋಬೋದು. ಹಾಗೂ ನಮ್ಮ ಚಾನೆಲ್ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಮುಂದೆ ಕೂಡ ಹಾಕ್ತಾ ಇರ್ತೀನಿ, ನಮಗೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಮ್ಮ ಇಡ್ಲಿ ರೆಡಿಯಾಗಿದೆ, ಇನ್ಸ್ಟೆಂಟ್ ಇಡ್ಲಿ ರೆಡಿಯಾಗಿದೆ. ಈಗ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಮಗೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.